ನಮ್ಮ ಸಮಸ್ತ ಸಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಇವತ್ತೇನು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತ ಹೇಳಿದ್ರೆ, ಏನು ದಿನಾಂಕ 20/4/2025ರಂದು ಏನು ಡಿ.ಟಿ. ಶ್ರೀನಿವಾಸ್ ಅವರು ಯಾದವ ಒಂದು ಶತಮಾನೋತ್ಸವ ಏನು ಚಿಕ್ಕೋಡಿಯಲ್ಲಿ ಮಾಡ್ತಾ ಇದ್ದಾರೆ, ಆ ಸಮಾವೇಶಕ್ಕೂ ನಮ್ಮ ಕಾಡುಗೊಲ್ಲರಿಗೂ ಯಾವುದೇ ಸಂಬಂಧ ಇಲ್ಲ. ಏಕೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಬಂಧುಗಳೇ, ಇವತ್ತೇನು ನಾವು ಅವತ್ತು ಚಿತ್ರದುರ್ಗ ಮಠವನ್ನು ಕಟ್ಟಬೇಕಾದ್ರೆ ಎ ಕೃಷ್ಣಪ್ಪನವರು ನಮ್ಮ ಸಮಾಜವನ್ನು, ಕಾಡುಗೊಲ್ಲ ಸಮಾಜವನ್ನು ಉಪಯೋಗಿಸ್ಕೊಂಡು ಮಠವನ್ನು ಕಟ್ಟಿ ಮತ್ತು ನಮ್ಮ ಕಾಡುಗೊಲ್ಲ ಸಮಾಜದ ಸ್ವಾಮೀಜಿಗಳನ್ನು ನಮ್ಮ ಕಾಡುಗೊಲ್ಲ ಸ್ವಾಮೀಜಿಗಳನ್ನೇ ಮಾಡಿ ಎಲ್ಲ ಉಪಯೋಗಿಸ್ಕೊಂಡು ನಮ್ಮ ಅದಾದ ಮೇಲೆ ತದನಂತರ ಹಿರಿಯೂರು ಕ್ಷೇತ್ರದಲ್ಲಿ ನಾವೆಲ್ಲ ಒಂದೇ ಅಂತೇಳಿ, ಯಾದವರು ಕಾಡುಗೊಲ್ಲರು ಎಲ್ಲ ಒಂದೇ ಅಂತೇಳಿ ನಾವು ಅವತ್ತಿನ ಕಾಲದಲ್ಲಿ ಎಲ್ಲ ರೀತಿಯಲ್ಲಿ ಅವರಿಗೆ ಸಹಕಾರ ಕೊಟ್ಟು ಹಿರಿಯೂರು ಕ್ಷೇತ್ರದಲ್ಲಿ ಅವ್ರನ್ನ ಒಂದು BJP ಪಕ್ಷದಿಂದ ಸ್ಪರ್ಧೆ ಮಾಡೋ ಥರ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡಿದಾಗ ನಾವೆಲ್ಲ ಕಾಡುಗೊಲ್ಲ ಬಂಧುಗಳು ಎಲ್ಲ ಸೇರಿ ನಾವೆಲ್ಲ ಒಂದೇ ಅಂತೇಳಿ ನಾವು ಅವ್ರನ್ನ ಶಾಸಕರಾಗಿ ಮಾಡಿದ್ವಿ. ನಾವೆಲ್ಲ ಒಗ್ಗಟ್ಟಿನಿಂದ ಎಲ್ಲ ಕಾಡುಗೊಲ್ಲ ಬಂಧುಗಳು ಸೇರಿ ಅವರು ನಮ್ಮ ಸಮುದಾಯದರಂತೆ ತಿಳ್ಕೊಂಡು ನಾವು ಶಾಸಕರನ್ನಾಗಿ ಮಾಡಿದ್ವಿ ಬಂಧುಗಳೇ. ಶಾಸಕರು ಆದಮೇಲೆ ನಮ್ಮನ್ನ ಕಾಡುಗೊಲ್ಲರೆ ಎಲ್ಲಿದ್ದಾರೆ ತೋರಿಸ್ರಿ ಅಂತ ಹೇಳಿದ್ರು. ಅದಾದಮೇಲೆ ಕಾಡುಗೊಲ್ಲ ನಿಗಮನ BJP ಸರ್ಕಾರ ಏನು ಸಿರಾದಲ್ಲಿ ಬೈ ಎಲೆಕ್ಷನ್ ಆಯಿತು, ಅವಾಗ ಯಡಿಯೂರಪ್ಪನವರು ಅನೌನ್ಸ್ ಮಾಡಿದಾಗ ನಿಗಮ, ಕಾಡುಗೊಲ್ಲ ನಿಗಮ ಮಾಡಬೇಕಾದಾಗ ಅವರು BJPಲಿದ್ದರು. BJPಲಿ 5 ವರ್ಷ BJP ಸರ್ಕಾರ ಹೋಗೋವರೆಗೂ ನಮ್ಮ ಕಾಡುಗೊಲ್ಲ ನಿಗಮನ ಮಾಡಲೇ ಇಲ್ಲ, ಮಾಡೋಕ್ಕೆ ಅವಕಾಶನೇ ಕೊಡಲಿಲ್ಲ ಬಂಧುಗಳೇ. ತದನಂತರ ST ಮೀಸಲಾತಿಗೆ 108 ಒಂದು ಗೋವಿಂದರಾಜು ಅಂತ ಒಬ್ಬ ವ್ಯಕ್ತಿ ಹಿಡ್ಕೊಂಡು ಅವರ ಸಂಬಂಧಿಕರನ್ನ RGIಗಿರ್ಬೋದು, ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ನಮ್ಮ ವಿರುದ್ಧವಾಗಿ ನಮಗೆ ST ಮೀಸಲಾತಿ ಕೊಡಬಾರ್ದು ಅಂತೇಳಿ ಅವರು ಒಂದು ಪತ್ರಗಳನ್ನು ಬರೆದ್ರು ಬಂಧುಗಳೇ. ಇದೆಲ್ಲ ಎಲ್ಲ ನಾವೆಲ್ಲ ಕಾಡುಗೊಲ್ಲರು ಇದೆಲ್ಲ ಮನಗಂಡು ಇವತ್ತು ಡಿ.ಟಿ. ಶ್ರೀನಿವಾಸ್ ಅವರಿಂದ, ಅವರ ನಾಯಕತ್ವದಿಂದ ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ಏನು ಉಪಯೋಗ ಇಲ್ಲ ಅಂತೇಳಿ ನಾವು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜಣ್ಣರ ಒಂದು ನೇತೃತ್ವದಲ್ಲಿ ಇವತ್ತು ನಾವು 40 ತಾಲೂಕು 12 ಜಿಲ್ಲೆ ಸಂಘಟನೆ ಮಾಡಿ ಇವತ್ತು ಕಾಡುಗೊಲ್ಲ ಸಮಾಜವನ್ನು ಎಚ್ಚರಿಸೋ ಕೆಲಸ ಮಾಡಿದೀವಿ ಬಂಧುಗಳೇ. ಇವತ್ತಿನ ದಿವಸ ನಮ್ಮ MLC ನಾಗರಾಜ್ ಯಾದವ್ ಅವರು ಸಹ ಯಾದವ ಕಮ್ಯುನಿಟಿಯವರೇ. ಇವತ್ತು ನಮಗೆ ಅವರು ಕಾಡುಗೊಲ್ಲವರಿಗೆ ಎಷ್ಟು ಮೀಸಲಾತಿ ಆಗಲಿ, ನಾವು 28 ಉಪಜಾತಿ ಇದೆಯಲ್ಲ, ಆ 28 ಉಪಜಾತಿಗಳಿಗೂ ನಾವು ಸಾಮೂಹಿಕ ನಾಯಕತ್ವ ಕೊಡಬೇಕಾಗಿತ್ತು ಶ್ರೀನಿವಾಸ್ ಅಂತೇಳಿ ಮೊನ್ನೆಲ್ಲ ಅವರು ಪತ್ರಿಕಾಗೋಷ್ಠಿ ಮಾಡಿರೋದು ನೀವೆಲ್ಲ ಕಂಡಿದ್ದೀರಾ ಬಂಧುಗಳೇ. ಇವತ್ತಿನ ದಿವಸ ನಮ್ಮ ಕಾಡುಗೊಲ್ಲ ಸಮಾಜದಿಂದ ಶಾಸಕರಾಗಿ ಅಧಿಕಾರವನ್ನು ಅನುಭವಿಸಿ ಇವತ್ತು ನಮ್ಮ ಕಾಡುಗೊಲ್ಲ ಬಂಧುಗಳನ್ನ ಕಿವಿಗೆ ಹೂವು ಹಾಕಿ ಇವತ್ತಿನ ದಿವಸ ನಮ್ಮನ್ನ ವಿಶ್ವಾಸ ತಗೊಳ್ದಲೆ ಇವತ್ತು ಚಿಕ್ಕೋಡಿನಲ್ಲಿ ಯಾದವರು ಇಲ್ಲ, ಗೊಲ್ಲರು ಇಲ್ಲ ಅಂತ ಒಂದು ಕ್ಷೇತ್ರದಲ್ಲಿ ಇವತ್ತು ಸಮಾವೇಶ ಮಾಡ್ತಿರೋದು ತುಂಬಾ ಖಂಡನೀಯ ಬಂಧುಗಳೇ. ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜವನ್ನ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ, ಹೀನಾಯ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮನ್ನು ನಡೆಸಿಕೊಂಡಿದೆ ಬಂಧುಗಳೇ. ಆದ್ದರಿಂದ ನಮ್ಮ ಸಮಸ್ತ ನಮ್ಮ ಏನು ಶಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳಿಗೆ ಪಕ್ಷಾತೀತವಾಗಿ ಒಂದು ಕೈ ಮುಗಿದು ಮನವಿ ಮಾಡ್ತೀನಿ. ಇವತ್ತು ನಮ್ಮ ಸಮಾಜ ಅಳಿವು ಉಳಿವಿನ ಪ್ರಶ್ನೆ. ಇವತ್ತು ನಾವು ಹೋರಾಟ ಮಾಡಿ ಇವತ್ತು ದಿವಸ ಏನು ನಿಗಮ ಮಾಡಿಸಿದ್ದೀವಿ, ಮತ್ತೆ ನಮ್ಮ ಏನು ಮೂಲ ಸೌಕರ್ಯ ಕೊಡೋದಕ್ಕೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಎಷ್ಟೇ ಮೀಸಲಾತಿ ಒಂದು ಫೈಲನ್ನ ಇವತ್ತು ನಾಗರಾಜ ಯಾದವ್ ಇರ್ಬೋದು, ಇವತ್ತು ನಮ್ಮ ಶಿರಾ ಕ್ಷೇತ್ರದ ಶಾಸಕರಾದ PB Jayachandra ಸಾಹೇಬರಿಗೆ ಇವತ್ತು ನಾವು ನಮ್ಮ ಸಮಾಜ ಇವತ್ತು ಕೃತಜ್ಞತೆ ಆಗಿರ್ಬೇಕಾಗುತ್ತೆ ಬಂಧುಗಳೇ. ಕಾರಣ ಏನಂದ್ರೆ ಅವ್ರು 2014ರಲ್ಲಿ ನಮ್ಮ ಕಾಡುಗೊಲ್ಲ ಬಂಧುಗಳನ್ನ ಮೀಸಲಾತಿಗೆ ಕೊಡಿಸ್ಬೇಕು ಅಂತೇಳಿ ಅವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅವತ್ತು ನಾವು ಸೆಷನ್ನಲ್ಲಿ ಮಂಡಿಸಿ ಅನ್ನಪೂರ್ಣಮ್ಮನ ವರದಿಯನ್ನು ಮಂಡಿಸಿ ಇವತ್ತು ಕೇಂದ್ರಕ್ಕೆ ಕಳಿಸಿ ಶಿಫಾರಸು ಮಾಡಿದಂಥ ಮಹಾನ್ ನಮ್ಮ ನಾಯಕರು ನಮ್ಮ ಸಿದ್ದರಾಮಯ್ಯನವರು. ಅದೇ ನಂತರ ನಮ್ಮ ನಾಗರಾಜ್ ಯಾದವರು ಸಹ ನಾವು ನಮ್ಮ ಸಮಾಜಕ್ಕೆ ಬಾರಿ ಒಂದು ಮೊನ್ನೆ ಮೀಸಲಾತಿ ಒಂದು ಫೈಲನ್ನು ಕಳಿಸ್ಬೇಕಾದ್ರೆ ಸಹಕಾರ ಮಾಡಿದ್ರು. ಅದೇ ರೀತಿಯಲ್ಲಿ ನಮ್ಮ ಶಿವಲಿಂಗೇಗೌಡರು, ಅರಸೀಕೆರೆ ಶಿವಲಿಂಗೇಗೌಡರು ಸಹ ನಮಗೆ ಸಪೋರ್ಟ್ ಮಾಡಿದ್ರು. ಎಲ್ಲ ತಾಲೂಕಿನ ನಮ್ಮ ಏನು ಶಾಸಕರು ನಮ್ಮ ಕಾಡುಗೊಲ್ಲ ಸಮಾಜದಿಂದ ಏನು ಗೆದ್ದಿದ್ರು ಅವರೆಲ್ಲ ಇವತ್ತು ನಮಗೆ ಸಹಕಾರಿಯಾಗಿದ್ದಾರೆ. ಅದರಿಂದ ಇವತ್ತು ನಮ್ಮೆಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ಹೇಳೋದಿಷ್ಟೇ, ಏನು 20ನೇ ತಾರೀಕು ಏನು ಸಮಾವೇಶ ನಮ್ಮ DT Srinivas ಅವರು ಮಾಡ್ತಾ ಇದ್ದಾರೆ, ಅವತ್ತು ಸಮಾವೇಶಕ್ಕೆ ಯಾರು ನಮ್ಮ ಸಮಸ್ತ ಶಿರಾ ತಾಲೂಕಿನ ಕಾಡು ಬಂಧುಗಳು ಹಾಜರಾಗಬಾರ್ದು. ಇವತ್ತು ಸ್ವಾಭಿಮಾನ ಕಾಡುಗೊಲ್ಲರು ನಾವು ಆ ನಮ್ಮ ಏನು ನಮ್ಮ ಸಮಾಜದ ಒಂದು ನಿಲುವಿಗೆ ನಾವು ಬದ್ಧರಾಗಬೇಕು. ಅದೇ ರೀತಿಯಾಗಿ ಇವತ್ತಿನ ದಿವಸ ಜಯಚಂದ್ರ ಸಾಹೇಬರು ನಮ್ಮ ಸೆಷನಲ್ಲಿ ಮಾತಾಡಿದ್ದಾರೆ, ಶಿವಲಿಂಗೇಗೌಡರು ಮಾತಾಡಿದ್ದಾರೆ, ಮತ್ತೆ ನಾಗರಾಜ್ ಯಾದವ್ ಸಹ ಸೆಷನಲ್ಲಿ ಮಾತಾಡಿದ್ದಾರೆ. ಇವತ್ತು ಅವರು ಸೆಷನಲ್ಲಿ ಇತ್ಕೊಂಡು MLC ಆಗಿ DT Srinivas ಅವರು ನಮ್ಮ ಕಾಡುಗೊಲ್ಲರ ಸಂಘ, ನಮ್ಮ ಕಾಡುಗೊಲ್ಲರ ವಿಚಾರವನ್ನ ಸೆಷನಲ್ಲಿ ಪ್ರಸ್ತಾಪನೂ ಸಹ ಇವತ್ತು ಮಾಡ್ದಂಗೆ ಸಮಾಜವನ್ನು ತುಳಿಯಕ್ಕೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಂಘಟಿತರಾಗಿದ್ದೀವಿ ಬಂಧುಗಳಲ್ಲಿ. ಇವತ್ತು ಏನು ಸಂಘಟಿತರಾಗಿ ತೋರಿಸೋದಕ್ಕೆ ಬೈ ಎಲೆಕ್ಷನ್ ಅಲ್ಲಿ ನಾವು ಬಿಜೆಪಿನ ಒಂದು ನಿಗಮ ಮಾಡಿತ್ತು ಅಂತ ಹೇಳಿದಕ್ಕೋಸ್ಕರ ನಾವು ಗೆಲ್ಸಿದ್ವಿ. ಎರಡನೇದಾಗಿ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ನಮಗೊಂದು ಮೀಸಲಾತಿ ಕೇಂದ್ರ ಸರ್ಕಾರ ಒಂದು ದೇವೇಗೌಡರ ನೇತೃತ್ವದಲ್ಲಿ ಇವತ್ತು ಸೋಮಣ್ಣರಿರ್ಬೋದು, ಕಾರಜೋಳ ಸಾಹೇಬರು ಇರ್ಬೋದು, ಇವರೆಲ್ಲ ಸೇರಿ ನಮಗೆ ಒಂದು ಮಾತು ಕೊಟ್ಟಿದ್ರು. ನಮಗೆ ಮೀಸಲಾತಿನ ನಾವು ಖಂಡಿತ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಆಗಿದ್ರೆ ನಾವು ಕೊಡ್ತೀವಿ ಅಂತ ಹೇಳಿದ್ರೆ, ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ಸಮಾಜದ ನಾಯಕರಾಗಿ ಇವತ್ತು ಬೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನಾವು ನಮ್ಮ ಸಮಾಜದ ಯಾರಿಗೂ ಹೆದರಬೇಕಾಗಿಲ್ಲ. ನಾವು ಅಲ್ಲಿ ಸಂಘಟಿತರಾಗಿದ್ದೀವಿ, ರಾಜಕೀಯವಾಗಿ ಅಲ್ಲಿ ಪ್ರಬುದ್ಧರಾಗಿದ್ದೀವಿ. ನಮ್ಮ MLA, ನಮ್ಮ ಸಮುದಾಯದಿಂದ ಎಷ್ಟು 28ಕ್ಕೆ MLA ಆಗಿದ್ದೀವಿ. ಯಾರೂ ಆತಂಕ ಪಡಬೇಕಾಗಿಲ್ಲ. ಯಾರು ಅಂತ ನಮ್ಮ ಕಾಡುಗೊಲ್ಲರ ವಿರೋಧಿಗಳ ಹಿಂದೆ ನಾವು ಯಾವತ್ತೂ ಹೋಗ್ಬಾರ್ದು. ನಮ್ಮ ಸಮಾಜಕ್ಕೆ ಏನು ಅವರು ಒಳ್ಳೇದು ಮಾಡಿಲ್ಲ ಅಂತೇಳಿ ನಮ್ಮ ಮಾಧ್ಯಮದ ಮೂಲಕ ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜಕ್ಕೆ ಇವತ್ತು ನಾವು ಬಂಧುಗಳಿಗೆ ನಾನು ಸಂದೇಶವನ್ನು ನಮ್ಮ ತಾಲೂಕು ಅಧ್ಯಕ್ಷರಾಗಿ ಕೊಡ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮದು ಸುಮಾರು ನಮ್ಮ ತಾಲೂಕಲ್ಲಿ 156 ಗೊಲ್ರಟ್ಟಿ ಇದೆ. ಆ ಗೊಲ್ರಟ್ಟಿಗೆ ಮೂಲ ಸೌಕರ್ಯ ಇವತ್ತೂ ಸಹ ಮೂಲ ಸೌಕರ್ಯಗಳಿಲ್ಲ. ವಸತಿ ಶಾಲೆಗೆ ಇವತ್ತು ನಮ್ಮ ಪ್ರವೇಶಕ್ಕೂ ಸಹ ನಮಗೆ ತೊಂದರೆ ಆಗಿದೆ. ಹಾಗಾಗಿ ನಮ್ಮ ಜಯಚಂದ್ರ ಸಾಹೇಬರಿಗೆ ಮಾಧ್ಯಮದ ಮೂಲಕ ಮಾಡ್ಕೊಳ್ಳೋದಂದ್ರೆ ನಮಗೆ ಅಲಮಾರಿ ಪಟ್ಟೀಲಿ ನಮಗೆ ಕಾಡುಗೊಲ್ಲ ಪದವನ್ನು ಸೇರ್ಪಡೆ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಮ್ಮ ತಾಲೂಕಿನ ಒಬ್ಬ ಅಧ್ಯಕ್ಷನಾಗಿ ಇವತ್ತು ನಮ್ಮ ಜಯಚಂದ್ರ ಸಾಹೇಬರನ್ನ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಾಗಿ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಎಚ್ಚೆತ್ಕೋಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮಗೆ ಯಾವತ್ತೂ ಅವತ್ತು ಏನು 28 ಜಾತಿ ಉಪಜಾತಿನ ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ಟಿ.ಡಿ. ಶ್ರೀನಿವಾಸ್ ತಗೊಂಡೋಗಿದ್ರೆ ಇವತ್ತು ನಾವು ವಿರೋಧ ಮಾಡೋಂಥ ಪ್ರಶ್ನೆ ಇರಲಿಲ್ಲ. ಇವತ್ತು ಕಾಡುಗೊಲ್ಲರಿಗೆ ವಿರೋಧ ಮಾಡಿದ್ರಿಂದ ನಮಗೆ ತೊಂದರೆ ಆದ್ರಿಂದ ನಮ್ಮ ಅಸ್ತಿತ್ವ ಉಳಿಸ್ಕೋದಕ್ಕೋಸ್ಕರ ಇವತ್ತು 44 ಸಂಘಟನೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ಸಂಘಟನೆ ಮಾಡಿದ್ದೀವಿ. ಆದ್ರಿಂದ ಇವತ್ತು ಯಾವುದೇ ವಿಚಾರವಾಗಿ ನಾವು ಕಾಡುಗೊಲ್ಲರು ಇನ್ಮೇಲೆ ಈಗಾಗಲೇ ST ಆಗ ಇವತ್ತು ಸೆಂಟ್ರಲ್ಗೆ ಫೈಲು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಹ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಸಹ ನಮ್ಮ ST ಮೀಸಲಾತಿಯನ್ನು ಸೆಂಟ್ರಲ್ ಕಳಿಸಿದ್ದಾರೆ. ಇನ್ನೇನಿದ್ರು ನಾವು ಸೆಂಟ್ರಲ್ ಅಲ್ಲಿ ಹೋಗಿ ಹೋರಾಟ ಮಾಡಿ ನಾವು ಮೀಸಲಾತಿಯನ್ನು ಗಿಟ್ಟಿಸಬೇಕಾಗಿದೆ. ಇವತ್ತು ಏನು ನಮ್ಮ ST ಮೀಸಲಾತಿನ ಇವತ್ತು ನಮ್ಮ ಸೆಂಟ್ರಲ್ ಕಳಿಸಿದ್ದಂತ ಕಾರಣಕರ್ತರಾದಂಥ ನಮ್ಮ ಡಾಕ್ಟರ್ ಡಿ.ಬಿ. ಜಯಚಂದ್ರ ಸಾಹೇಬರು, ನಮ್ಮ ಶಿರಾಕ್ಷರ ಸಾಹೇಬರು ಇರ್ಬೋದು, ಮತ್ತೆ ನಮ್ಮ ಶಿವಲಿಂಗೇಗೌಡರು ಇರ್ಬೋದು, ಮತ್ತೆ ನಾಗರಾಜ್ ಯಾದವ್ ಇರ್ಬೋದು, ಆಮೇಲೆ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಣ್ಣ ಅವರಿಗೆ ನಮ್ಮ ಎಲ್ಲ ಸಮಸ್ತ ಸಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳ ಪರವಾಗಿ ನಾನು ಅವರಿಗೆ ಇವತ್ತು ಅಭಿನಂದನೆ ತಿಳಿಸ್ತೇನೆ. ಈಶ್ವರಪ್ಪ ಅಂತೇಳಿ, ಕಾಡುಗೊಲ್ಲ ಸಂಘದ ಅಧ್ಯಕ್ಷರು. ನಮಸ್ಕಾರ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.